ಕಾಂಗ್ರೆಸ್ಸಿನ ರಾಜಕಾರಣ ತುಮಕೂರು ಜಿಲ್ಲೆಯಲ್ಲಿ ಮುಗಿದ ಅಧ್ಯಾಯ ಇದು, ಲಾಸ್ಟ್. ಇದು ಇಬ್ಬರು ಮಂತ್ರಿಗಳಾಗಿದ್ದಾರೆ. It's the end. I will give it in writing. ಇದು ಕೊನೆ. ಅದೇ ಕೊನೆ ರಾಜಕೀಯದ ಒಂದು ಘಟ್ಟದಲ್ಲಿ ದೇವೇಗೌಡಾಜಿಯವರು ಇರೋದ್ರಿಂದ ನೂರಕ್ಕೆ ನೂರು ಅವರು ಬದುಕಿರೋವರೆಗೂ ಮತ್ತೆ ಅವ್ರ ನಂತರನೂ ಕೂಡ ಕುಮಾರಸ್ವಾಮಿ ಅವರಿಗೆ ಹೇಳಿ ಹೋಗ್ತಾರೆ, ಬಿ ಜೆ ಪಿ ಒಂದು ರಾಷ್ಟ್ರೀಯ ಪಕ್ಷ, ದೇಶಕ್ಕಾಗಿ ಕೆಲಸ ಮಾಡುವಂಥ ಪಕ್ಷ, ಒಂದು ಹಿಂದುತ್ವವನ್ನು ಇಟ್ಕೊಂಡು ಓಡಾಡುವಂಥ ಪಕ್ಷ, ಇಲ್ಲಿ ನೀನು ನಿನ್ನ ಅಸ್ತಿತ್ವವನ್ನು ಗಟ್ಟಿ ಮಾಡ್ಕೋ. ಇವತ್ತಿನ ಮುಖ್ಯಮಂತ್ರಿ ಅವ್ರದ್ದು ಏನಾಗಿದೆ ಅಂತ ಹೇಳಿದ್ರೆ, ಅವರಷ್ಟು ವೀಕೆಸ್ಟ್ ಮ್ಯಾನ್ ದೇಶದಲ್ಲಿ ಯಾರು ಮುಖ್ಯಮಂತ್ರಿಗಳಿಲ್ಲ. ಯಾವ್ದ್ರಿ ಪುಡುಗೋಸಿ ಸಿದ್ದರಾಮಯ್ಯನವರೊಬ್ಬ ಮುಖ್ಯಮಂತ್ರಿಗಳಿಗೆ ಹದಿನಾಲ್ಕು ಸೈಟ್ಗಳು ಅಂತ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿನ ಇವ್ರನ್ನ ಇರೋದಕ್ಕೆ ಬಿಡೋದಿಲ್ಲ. ಅವರು ಒಂದು ತಿಂಗಳು ಎರಡು ತಿಂಗಳಲ್ಲಿ ಅವ್ರನ್ನ ಓಡಿಸ್ತಾರೆ. ಅದೇ ಪರಮೇಶ್ವರ್ಗೆ ಒಂದು ರೂಪಾಯಿ ಕೆಲಸ ಆಗಬಾರ್ದು, ಅವ್ರ ಹತ್ರ ಯಾರು ಎಮ್ ಎಲ್ ಎಗಳು ಹೋಗಬಾರ್ದು. ಬರೀ ಇವರು ದಿನ ಬೆಳಗ್ಗೆ ಆದರೆ ಕಾಂಟ್ರವರ್ಸಿ ಸಿಗಾಕೊಂಡು ಹೇಳಿಕೆಗಳು ಕೊಡ್ಕೊಂಡು ಮೀಡಿಯಾ ಮುಂದೆ ಬೆತ್ತಲೆ ಆಗಬೇಕು ಅನ್ನೋ ರೀತಿಯ ಒಂದು ಪೋಸ್ಟನ್ನು ಕೊಟ್ಟಿದ್ದಾರೆ. ಜೀವನದಲ್ಲಿ ಅವ್ರ ಬಗ್ಗೆ ಒಂದು ಮಾತಾಡಲ್ಲ, ಅವ್ರು ಏನು ಬೇಕಾದ್ರೂ ಮಾತಾಡ್ಕೊಳ್ಳಿ. ನೂರಕ್ಕೆ ನೂರು ತಗೊಂಡಿದ್ದೇನೆ.
ಕಾಂಗ್ರೆಸ್ ರಾಜಕೀಯ ಭವಿಷ್ಯ ನುಡಿದ್ರು ಸುರೇಶ್ ಗೌಡ್ರು. ಜಾದುಗಾರ ಸುರೇಶ್ ಗೌಡ ಶೀಘ್ರದಲ್ಲೇ ನಿರೀಕ್ಷಿಸಿ ನಿಮ್ಮ ಬೆಳಗೆರೆ ನ್ಯೂಸ್ನಲ್ಲಿ.